ಆರ್ ನ್ಯೂಸ್ಗೆ ಸ್ವಾಗತ ಬಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್ ತಿಮ್ಮಸಂದ್ರ ಚಿಂತಾಮಣಿ ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರೀ ಸ್ಕೂಲ್ ಎಲ್ಕೆಜಿ ಯುಕೆಜಿ ಗ್ರೇಡ್ ಒನ್ ಟು ಗ್ರೇಡ್ ಟೆನ್ ಸಿಬಿಎಸ್ಇ ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ ಐಐಟಿ ಜೆಡಬಲಿ ನೀಟ್ ಇಂಟಿಗ್ರೇಟೆಡ್ ಕೋಚಿಂಗ್ ಅನ್ನು ನೀಡಲಾಗುತ್ತಿದೆ ನಮ್ಮಲ್ಲಿ ಯೋಗ ಕರಾಟೆ ಡ್ಯಾನ್ಸ್ ಮುಂತಾದ ಕೋಕೆರಿಕ್ಯುಲರ್ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ ಕಾನ್ಸರ್ಟ್ ಸೈನ್ಸ್ ಲ್ಯಾಬ್ ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು ದೊಡ್ಡಪುರ ಗ್ರಾಮದಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಅಡ್ಡಿಪಡಿಸಿದವರ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ದೊಡ್ಡಪುರ ಗ್ರಾಮದ ಆಂಜನಪ್ಪ ಎಂಬುವವರ ನಿವೇಶನದಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಗ್ರಾಮದ ಯುವಕರು ಸಿದ್ಧರಾಗಿ ಪಾಯ ಹಾಕುತ್ತಿದ್ದಾಗ ಗ್ರಾಮಸ್ಥರು ನೀಡಿದ ದೂರಿನ ಮೇಲೆ ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸರು ಕಾಮಗಾರಿಗೆ ತಡೆಯೊಡ್ಡಿದ್ದರು ಆದರೆ ವಿಷಯ ತಿಳಿದು ಸ್ಥಳಕ್ಕೆ ಬಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಆಜಿನ ಬೆಂಬಲಕ್ಕೆ ಸಾಥ್ ಕೊಟ್ಟು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಪಾಯ ಹಾಕಿ ಹೋಗಿರುವ ಘಟನೆ ಮಂಗಳವಾರ ರಾತ್ರಿ ನಡೆದಿದೆ ಸ್ವಂತ ಜಾಗದಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಮುಂದಾದಾಗ ಕೆಲ ವ್ಯಕ್ತಿಗಳು ಪೊಲೀಸರಿಗೆ ದೂರವಾಣಿ ಕರೆ ಮಾಡಿದ ಮೇರೆಗೆ ಸ್ಥಳಕ್ಕೆ ಬಂದ ಪೊಲೀಸರು ನೀತಿ ಸಂಹಿತೆ ಜಾರಿ ಇರುವ ಕಾರಣ ಅನುಮತಿ ಪಡೆದು ಅಂಬೇಡ್ಕರ್ ಪುತ್ಳಿ ನಿರ್ಮಾಣ ಮಾಡಿಕೊಳ್ಳುವಂತೆ ಸೂಚಿಸಿ ವಾಪಸ್ಸಾಗಿದ್ದರು ಕೂಡಲೇ ಅಂಬೇಡ್ಕರ್ ಪುತ್ಳಿ ನಿರ್ಮಾಣ ಮಾಡಲು ಓಟಿರುವ ತಂಡದ ಯುವಕರು ಪೊಲೀಸರು ತಡೆಯೂರ ಬಗ್ಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕ ಸಂಘದ ರಾಜ್ಯಾಧ್ಯಕ್ಷರಾದ ಆನೇಕಲ್ ಮರ್ಸೂರ್ ಡಾಕ್ಟರ್ ಎ ಕೃಷ್ಣಪ್ಪರವರ ಗಮನಕ್ಕೆ ತಂದ ತಕ್ಷಣ ಸ್ಥಳಕ್ಕೆ ಬಂದ ಸಂಘದ ಪದಾಧಿಕಾರಿಗಳು ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲು ಸಹಕರಿಸಿ ಪಾಯ ಹಾಕಿಸಿದ್ದಲ್ಲದೆ ಶೀಘ್ರದಲ್ಲೇ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡುವ ಭರವಸೆ ಕೊಟ್ಟ ನಂತರ ಈ ಕೆಲಸಕ್ಕೆ ಯಾವುದೇ ವ್ಯಕ್ತಿಗಳು ಅಡ್ಡಿಪಡಿಸಿದರೆ ಅವರ ವಿರುದ್ಧ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತವೆ ಎಂದು ಎಚ್ಚರಿಕೆ ನೀಡಿ ಹೋಗಿದ್ದಾರೆ ಈ ವೇಳೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಬೊಮ್ಮಸಂದ್ರ ರೇಣಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉದಯಕವಿ ರವಿಚಂದ್ರ ರಾಜ್ಯ ಉಪಾಧ್ಯಕ್ಷರಾದ ಮಣಿಗಾನಹಳ್ಳಿ ಶ್ರೀನಿವಾಸ್ ರಾಜ್ಯ ಕಾರ್ಯದರ್ಶಿ ದೊಡ್ಡಪುರ ಡಿ ವಿ ಚಂದ್ರಶೇಖರ್ ಚಿಂತಾಮಣಿಯ ನಗರಸಭಾ ಸದಸ್ಯ ರೆಡ್ಡಪ್ಪ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕ ಸಂಘದ ಪದಾಧಿಕಾರದ ಆನೇಕಲ್ ಮೀಸೆ ರಾಮಣ್ಣ ಆನಂದ್ ಪ್ರಶಾಂತ್ ಆನೂರು ಶ್ರೀನಿವಾಸ್ ನಾಗೇಶ್ ನವೀನ್ ದೊಡ್ಡಪುರ ಎಸ್ಸಿ ಸಮುದಾಯಕ್ಕೆ ಸೇರಿದ ಎಲ್ಲ ಮುಖಂಡರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಕ್ಕ ಚಿಂತಾ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕಸಬಿ ಆನೂರು ಗ್ರಾಮದ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ದೊಡ್ಡಪುರ ಗ್ರಾಮದಲ್ಲಿ ಇವತ್ತು ಬಾಬಾ ಸಾಹೇಬರು ಈ ದೇಶಕ್ಕಾಗಿ ಈ ಜನಗಳಿಗಾಗಿ ಜನಗಳ ಉದ್ಧಾರಕ್ಕಾಗಿ ಜನಗಳ ಹೇಳಿಗೆಕ್ಕಾಗಿ ಒಂದು ಕಾನೂನುಬದ್ಧವಾಗಿ ಸುದೀರ್ಘವಾಗಿ ಆಲೋಚನೆ ಮಾಡಿ ಈ ಭಾರತ ದೇಶಕ್ಕೆ ಸಂವಿಧಾನ ಬರ್ಕೊಟ್ಟಿದ್ದಾರೆ ಈ ಸಂವಿಧಾನ ಅಡಿಯಲ್ಲಿ ಇವತ್ತು ನಾವು ದಲಿತರು ದಿನ ದಲಿತರು ದಿನ ಹೆಣ್ಮಕ್ಳು ಮೇಲೆ ಅತ್ಯಾಚಾರ ದೌರ್ಜನ್ಯ ದಬ್ಬಾಳಿಗಳು ಅಂದಿನ ಹಿಂದಿನ ಕಾಲದವರೆಗೂ ನಿರಂತರವಾಗಿ ಬರ್ತಾ ಇದೆ ಯಾಕಪ್ಪ ಅಂದರೆ ಇವತ್ತಿನ ದಿನ ನಮ್ಮ ದೊಡ್ಡ ದೊಡ್ಡಬೂರು ಗ್ರಾಮದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ರಿ ನಿರ್ಮಾಣ ನಾವು ಮಾಡೋಕೆ ಒಂದು ಪಾಯವನ್ನು ಹಾಕೋ ಸಂದರ್ಭದಲ್ಲಿ ಯಾರೋ ಚಿಡಿ ಇರ್ತಕ್ಕಂಥ ಈ ಭಾಗದಲ್ಲಿರ್ತಕ್ಕಂಥ ಫೋಟಂಟಿಗಳು ಏಟ್ಪಾಟಿಗಳು ಥರ್ಡ್ ಪಾರ್ಟಿಗಳು ಮನುವಾದಿಗಳು ಮತ್ತು ಪೊಲೀಸ್ ಠಾಣೆಗೆ ದೂರ್ ಮುಖಾಂತರ ಕರೆ ನೀಡಿ ಪೊಲೀಸ್ ಒಬ್ಬರಲ್ಲ ಇಬ್ಬರಲ್ಲ ಎಂಟು ಜನ ಬಂದು ಏನೋ ಒಬ್ಬ ಡಕಾಯಿತಿ ತರ ಗೂಂಡಾಗಳ ತರ ಬಂದು ವರ್ಧನೆ ಮಾಡಿ ಇವತ್ತು ನೀವು ಅಂಬೇಡ್ಕರ್ ಪುತ್ರಿಕೆ ಪಾಯ ಹಾಕಬಾರ್ದು ಏನೋ ಪರ್ಮಿಷನ್ ಇದೆ ಕೋಡಪ್ ಕಾಣ್ತಿದ್ದೆ ಅಂತ ಹೇಳಿ ಅಲ್ಲಿನ ಬಂದು ಪೊಲೀಸರು ಬಂದು ಇಲ್ಲಿ ಇವು ನಮ್ಮ ಹುಡುಗನಾದ ನಮ್ಮ ಸಂಘಟನೆ ಹುಡುಗನಾದ ಚಂದ್ರ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂತೆ ಒಂದು ಪೊಲೀಸರಿಗೆ ದೌರ್ಜನ್ಯೇ ಖಂಡನೆ ಮಾಡ್ತಾರೆ ಸಂಘಟನೆ ಮುಖಾಂತರ ಬಂಧುಗಳೇ ಒಂದು ಪಕ್ಷ ಏನಾದರು ನೀವು ದೊಡ್ಡಪುರದಲ್ಲಿ ಬಂದು ಪೊಲೀಸರು ನಿಮ್ಗೆ ನಿಲ್ಲಿಸಬೇಕು ನಿಮ್ಗೆ ಪರ್ಮಿಷನ್ ಕೊಡಬೇಕು ಅಂದ್ರೆ ಸರ್ಕಾರಿ ಪಬ್ಲಿಕ್ ಜಾಗದಲ್ಲಿ ಅಂಬೇಡ್ಕರ್ ಪುತ್ರಿ ಕಟ್ಟಬೇಕಾದ್ರೆ ಸರ್ಕಾರದ ಅನುಮತಿ ತಗೊಬೇಕು ಅದು ಕಾನೂನು ಬಯ ಭಯೋ ಇರ್ತದೆ ಕಾನೂನು ಕಾನೂನು ಇರುತ್ತೆ ನಮ್ಮ ಸ್ವಂತ ಜಾಗದಲ್ಲಿ ಅಂಬೇಡ್ಕರ್ ಪುತ್ಲಿ ಕಟ್ಬೇಕಾದ್ರೆ ಸರ್ಕಾರದ ಯಾವುದೇ ಪೂರ್ವ ಅನುಮತಿ ಬೇಕಾಗಿಲ್ಲ ಒಂದು ಕಡೆ ದಯವಿಟ್ಟು ನೀವು ಯಾರೇ ಆಗಲಿ ಯಾವುದೇ ರಾಜಕೀಯ ವ್ಯಕ್ತಿಗಳಾಗಲಿ ಪ್ರಶ್ನೆ ಅಧಿಕಾರಿಗಳು ನೀವು ಮನೆಯದೆ ನೀವು ಅವ್ರಿಗೆ ಭಯ ಪರೋದೆ ನಿಮ್ಮ ಕೆಲಸ ನೀವು ಮಾಡಿ ನಾವೆಲ್ಲ ನಿಮ್ಮ ಸಂಘಟನೆ ನಿಮ್ಮ ಹಿಂದೆ ನಾವು ಬೆನ್ನಲ್ ಬೇಕಿದ್ವಿ ಹೇಳ್ತಾ ನಮ್ಮ ತಾಲೂಕು ಡಿ ಸಿ ಎಸ್ ಯುವಕರ ಸಂಘದಲ್ಲಿ ಮಹಿಳಾ ಜಿಲ್ಲಾ ರಾಜ್ಯಾಧ್ಯಕ್ಷರು ಸರ್ ಇಲ್ಲಿ ಏನು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ದೊಡ್ಡಪುರ ಹಾಲೂರು ಗ್ರಾಮ ಪಂಚಾಯತಿ ದೊಡ್ಡಪುರದಲ್ಲಿ ಏನು ನಮ್ಮ ಜಾಗದಲ್ಲಿ ಬೇರೆ ನಾವು ಸ ಬೇರೆ ಹೋಗಿ ಪಬ್ಲಿಕಲ್ಲಿ ಹೋಗಿ ಇಲ್ಲ ಬೇರೆ ಕಡೆ ಹೋಗಿ ನಾವು ಕಟ್ತಾ ಇಲ್ಲ ನಮ್ಮ ಜಾಗದಲ್ಲಿ ಒಂದು ಅಂಬೇಡ್ಕರ್ ಒಂದು ಶಿಲೆ ನಿರ್ಮಾಣ ಮಾಡೋಣ ಅನ್ನೋದಕ್ಕೋಸ್ಕರ ನಮ್ಮ ಮಾಡೋಣ ಅಂಥೇಳಿ ನಾವು ಇಲ್ಲಿ ಬಂದು ನಿರ್ಮಾಣಕ್ಕಿನ್ನೂ ಕಾಲು ಇಡಲಿಲ್ಲ ಅಷ್ಟು ಜಲ್ದಿ ಪೊಲೀಸವ್ರಿಗೆ ಸುದ್ದಿ ಮುಟ್ಟಿಸಿ ಮಾಡೋಂಥದ್ದು ಯಾರು ಮಾಡಿದರೋ ಗೊತ್ತಿಲ್ಲ ಹಾಗೆ ಇಲ್ಲಿ ಪೊಲೀಸವ್ರಿಗೆ ಇಲ್ಲಿ ನಾವು ಮಾಡ್ತಾ ಇರೋಂಥ ಕೆಲಸ ನಿಲ್ಲಿಸಿ ಅನ್ನೋದಕ್ಕೆ ಏನು ಅಧಿಕಾರ ಇದೆ ನಮ್ಮ ಜಾಗದಲ್ಲಿ ನೀವು ಕಟ್ಟಬೇಡಿ ಕೋಡ್ ಆಫ್ ಕಾಂಟ್ರಾಕ್ಟ್ ಕೋಡ್ ಆಫ್ ಕಾಂಟ್ರಾಕ್ಟ್ಗೂ ನಮ್ಮ ಜಾಗಕ್ಕೂ ಸಂಬಂಧ ಏನು ಅಲ್ಲಿ ನೀರು ಹೋಗ್ತಾ ಇದೆ ನೀರು ಸ್ಟಾಪ್ ಆಗಿದೆ ಮನೆಗಳು ನೀರು ನುಗ್ತಾ ಇದೆ ಮನವಾದಿಗಳಲ್ಲ ಅಡ್ಡಾಕ್ತಿ ಅದನ್ನ ನೋಡ್ರಿ ಅಂದರೆ ಇಲ್ಲಿ ನಾವು ಕಟ್ಟೋ ಅಂತ ನಾಲ್ಕು ಒಂದು ಕಲ್ಲು ಇಡ್ಲಿಲ್ಲ ಅಷ್ಟು ಜಲ್ದಿ ಬೇಗ ಬಂದಿದ್ದಾರೆ ಪೊಲೀಸ್ ಇನ್ನೆಷ್ಟು ಬೇಗ ಪೊಲೀಸ್ಗಳು ಸುದ್ದಿ ಮುಟ್ಟುತ್ತೆ ನಮ್ಮ ಕಷ್ಟಗಳು ಪೊಲೀಸವ್ರಿಗೆ ಅದು ಮಾತ್ರ ಅರ್ಥ ಆಗುತ್ತೆ ಅಂಬೇಡ್ಕರ್ ಭವನ ಇಲ್ಲಿ ಇಡಬೇಡಿ ಅಂಬೇಡ್ಕರ್ ಭವನ ಇಡಬೇಡಿ ಅಂತ ಹೇಳೋದಕ್ಕೆ ಅವ್ರಿಗೇನು ಅಧಿಕಾರ ಇದೆ ಅಲ್ಲ ಸರ್ ಪೊಲೀಸವ್ರಿಗೆ ಆವಾಗಿನ ಕಾಲದಲ್ಲಿ ಚಡ್ಡಿ ಕೊಡ್ತಿದ್ರು ಈಗ ಪ್ಯಾಂಟ್ ಮಾಡಿದ್ದಾರೆ ಡಾಕ್ಟರ್ ಬಿರ್ ಅಂಬೇಡ್ಕರ್ ಅವರು ಆ ಒಂದೇ ಒಂದು ಸಾಕು ಅವ್ರಿಗೆ ಹಾಗಾಗಿ ನಾವು ಮಾಧ್ಯಮ ಮಿತ್ರರಲ್ಲಿ ಇಷ್ಟೇ ಸೊ ಯಾವುದೇ ಪೊಲೀಸು ಇಲ್ಲಿ ನಮ್ಮ ಅಂಬೇಡ್ಕರ್ ಭವನದಲ್ಲಿ ಕಟ್ಟಬೇಡಿ ಅಂತ ಅಧಿಕಾರ ಯಾರಿಗೂ ಇಲ್ಲ ಈ ತಾಲೂಕು ಎಮ್ ಎಲ್ ಎಗೂ ಇಲ್ಲ ಹಾಗಾಗಿ ಮುಂದಿನ ದಿನಗಳಲ್ಲಿ ಇದರಲ್ಲೇ ಅಡಚಣ ಏನಾದರೂ ಮಾಡಿದ್ರೆ ಉಗ್ರ ಹೋರಾಟವನ್ನು ಪೊಲೀಸ್ ಮೇಲೇ ಮಾಡ್ತೀವಿ ಹೀಗೆ ಅಂತ ಹೇಳ್ತಾ ನಿಮ್ಮ ಈ ಮಾತುಗಳನ್ನು ನಾವು ಮುಗಿಸ್ತೀವಿ ನಮಸ್ಕಾರ ಈ ದಿನ ಏನು ಇಲ್ಲಿ ಪರಿಸ್ಥಿತಿ ಎದುರಾಗಿದೆ ಅಂತಂದ್ರೆ ನಾವು ಇಲ್ಲಿ ಮನೆ ಕಟ್ಕೊಳ್ಳೋದಕ್ಕೆ ತುಂಬ ಅಡಚಣೆಯಾಗಿ ಇಲ್ಲಿ ಪರಿಸ್ಥಿತಿ ಎದುರಾಗಿತ್ತು ಆಗ ನಾವು ಇಲ್ಲಿ ಮನೆ ಕಟ್ಕೊಳ್ಳೋ ಪಾಯ ಹಾಕೋ ಪರಿಸ್ಥಿತಿಯಲ್ಲಿ ನಾವಿರೋವಾಗ ಇಲ್ಲಿ ಊರಿನ ಹಿರಿಯರು ಬಂದ್ಬಿಟ್ಟು ಇಲ್ಲಿ ಯಾರು ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ರೋಡ್ ಬೇಕು ನಮಗೆ ನಮಗೆ ಇಲ್ಲಿ ಅನನುಕೂಲ ಆಗಿದೆ ತೋಟಗಳ ಹತ್ರ ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ಇಲ್ಲಿ ನಮಗೆ ರೋಡ್ ರೋಡ್ ಮಾಡ್ಕೊಡ್ಬೇಕಂತ ಹೇಳಿಬಿಟ್ಟು ಇಲ್ಲಿ ಜೆ ಸಿ ಬಿ ಎಲ್ಲ ಕರ್ಕೊಂಡು ಬಂದು ಇಲ್ಲಿ ನಮಗೆ ತುಂಬ ತೊಂದರೆ ಮನೆಗಳಿಗೆ ತೊಂದರೆ ಆಗೋ ಥರ ಇವರು ರಸ್ತೆ ಮಾಡಿಕೊಡ್ಬೇಕಂತ ಹೇಳಿಬಿಟ್ಟು ಬಂದರು ಆಗ ನಾವು ಇದಕ್ಕೆ ನಾವು ಅಡ್ಡಿಪಡಿಸ್ತೀವಿ ಇಲ್ಲಿ ಯಾವುದೇ ಕಾರಣಕ್ಕೂ ಕಾನೂನು ಮುಖಾಂತರವಾಗಿ ಇಲ್ಲಿ ಯಾರು ಕಾನೂನು ಮುಖಾಂತರವಾಗಿ ಇಲ್ಲಿ ಯಾರು ಏನು ಮಾಡೋಕ್ಕಾಗಲ್ಲ ಕಾನೂನು ಮುಖಾಂತರ ಏನಿದ್ರೆ ಅದು ಮಾಡಬೇಕಂತ ಹೇಳ್ಬಿಟ್ಟು ನಾವಿಲ್ಲಿ ಎದುರು ನಿಂತ್ಕೊಂಡ್ವಿ ಎದುರು ನಿಂತ್ಕೊಂಡ ಪಕ್ಷದಲ್ಲಿ ಇಲ್ಲಿ ನಾವು ಏನು ಮಾಡೋದು ನಮ್ಮ ಖಾಲಿ ನಮ್ದೊಂದು ಖಾಲಿ ಜಾಗ ಇತ್ತು ಅದಕ್ಕೇನು ಬೇಕು ಹಕ್ಕುಪಾತ್ರೆಗಳೆಲ್ಲ ಇದೂ ಇದೆ ನಾವು ಇಲ್ಲಿ ಮಾಡಿಕೊಳ್ಳೋ ಪರಿಸ್ಥಿತಿಯಲ್ಲಿ ಪೊಲೀಸ್ನವ್ರಿಗೆ ಇಲ್ಲಿ ಯಾರೋ ಸುದ್ದಿ ಮುಡಿಸಿ ಇಲ್ಲೇನು ಮಾಡಬಾರ್ದು ಇಲ್ಲೇನಾದರೂ ಮಾಡೋಂಗಿದ್ರೆ ಇಲ್ಲಿ ಕೋಡ್ ಆಫ್ ಕಾಂಟ್ಯಾಕ್ಟ್ ಇದೆ ಇಲ್ಲೇನು ಮಾಡಬಾರ್ದು ಅವ್ರನ್ನೂ ಮಾಡಕ್ಕೆ ನಿಲ್ಸಿದ್ವಿ ಇಲ್ಲಿ ನಿಮಗೂ ಮಾಡಕ್ಕೆ ನಿಲ್ಸ್ತೀವಿ ಇಲ್ಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತೇಳಿ ನಮಗೆ ಇಲ್ಲಿ ಹೇಳ್ಬಿಟ್ಟಿದ್ರು ಇದೇ ಸುದ್ದಿಯನ್ನು ನಾನು ಆನೆಕಲ್ ತಾಲೂಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಸಂಸ್ಥಾಪಕರಾದ ಡ ಡ ಡಾಕ್ಟರ್ ಮರಸೂರು ಕೃಷ್ಣಪ್ಪವ್ರಿಗೆ ನಾನು ಸುದ್ದಿ ಮುಟ್ಟಿಸುವಾಗ ಅಲ್ಲಿ ಏನೇ ಆಗಲಿ ನಾನು ನಿಂತು ಅಲ್ಲಿ ನಾನು ಮಾಡಿಸ್ತೀನಿ ಇಲ್ಲಿ ಯಾರಿಗೂ ಆ ಅಂಬೇಡ್ಕರ್ ಜಾಗ ನಿಲ್ಲ ನಿಲ್ಲಿಸಬಾರ್ದು ಅಂತ ಹೇಳೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಅಂಥೇಳಿ ಅವರು ನಮಗೆ ಭರವಸೆ ಕೊಟ್ಟಿದ್ದಾದ ಮೇಲೆ ನಮಗೆ ಸ್ವಲ್ಪ ಧೈರ್ಯ ಬಂತು ಹೀಗೆ ಇನ್ನು ಇನ್ನು ಮುಂದೆ ಏನಾದರೂ ಹೇಳ್ಬಿಟ್ಟು ನಾವು ಇವರಿಗೆ ಒಂದು ಎಚ್ಚರಿಕೆ ಮುಖಾಂತರ ನಾವು ಹೇಳ್ತಾ ಎಲ್ಲರಿಗೂ ಜೈ ಭೀಮ್ ಎ ಚಂದ್ರಶೇಖರ್ ನನ್ನ ಹೆಸರು ಉದಯ ಕವಿ ರವಿಚಂದ್ರ ಅಂಥೇಳಿ ಇರ್ಬೇಕು ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಏನಿದೆ ಈ ರಾಜ್ಯ ಸಮಿತಿಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ನಮಗೆ ಒಂದು ಕರ್ತವ್ಯವನ್ನು ಕೊಟ್ಟಿದ್ದಾರೆ ಅಣ್ಣವರು ಸೊ ಹಾಗಾಗಿ ಈ ಒಂದು ಸಂಘಟನೆಯಲ್ಲಿ ನಿಜವಾಗಿಯೂ ಕೂಡ ಈ ಒಂದು ಸಂಘಟನೆ ಕರ್ನಾಟಕದಾದ್ಯಂತ ರಾಜ್ಯದಾದ್ಯಂತ ಉತ್ತಮವಾಗಿರ್ತಕ್ಕಂಥ ಒಂದು ಸಾಮಾಜಿಕವಾಗಿ ಏನು ಬೇಕೋ ಅಂತಹ ಒಂದು ಸೇವೆಗಳನ್ನು ಮಾಡ್ತಾ ಬಂದಿದೆ ನೋಡಿ ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷಗಳು ಕಳೆದಿದ್ದರೂ ಕೂಡ ಇವತ್ತು ನಮ್ಮ ಭಾರತ ದೇಶದಲ್ಲಿ ಬರೀ ಇದು ಈ ಸಮಸ್ಯೆ ಬರೀ ತಾಲೂಕಿಗೆ ಮಾತ್ರ ಸೀಮಿತ ಅಲ್ಲ ರಾಜ್ಯದಾದ್ಯಂತ ಇವತ್ತು ದೇಶದಾದ್ಯಂತ ಇದೇ ಒಂದು ಸಮಸ್ಯೆಯನ್ನು ದಲಿತರು ಎದುರಿಸುವಂಥ ಒಂದು ಪರಿಸ್ಥಿತಿ ಎದುರಾಗಿದೆ ನೋಡಿ ಅಂಬೇಡ್ಕರ್ ಅವರು ಎಲ್ಲ ವರ್ಗದ ಜನರಿಗೂ ಕೂಡ ದೇಶದ ಪ್ರತಿಯೊಬ್ಬರಿಗೂ ಕೂಡ ಕಾನೂನು ಮತ್ತು ಸಮಾನತೆ ಹಕ್ಕುಗಳು ಸಿಗಬೇಕು ಮೂಲಭೂತ ಹಕ್ಕುಗಳು ಸಿಗಬೇಕು ಅಂತ ಹೇಳ್ಬಿಟ್ಟು ಸುದೀರ್ಘವಾಗಿ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಪ್ರಪಂಚದಲ್ಲೇ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ಬರೆದುಕೊಟ್ಟಿದ್ದಾರೆ ಆ ಒಂದು ಸಂವಿಧಾನದ ಅಡಿಯಲ್ಲಿ ಇವತ್ತು ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ಬದುಕ್ ಬದುಕ್ತಾ ಇದ್ದೀವಿ ನಾವೆಲ್ಲರೂ ಕೂಡ ಯಾವುದೇ ಒಂದು ಜಾತಿ ಆಗಿರ್ಬೋದು ಧರ್ಮ ಆಗಿರ್ಬೋದು ಎಲ್ಲ ಜಾತಿ ಧರ್ಮದವರು ಇವತ್ತು ಸಂವಿಧಾನದ ನೆರಳಿನ ಅಡಿಯಲ್ಲೇ ಬದುಕ್ತಾ ಇರೋದು ಅಂತಹ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂತಹ ಆ ಮಹಾನ್ ಚೇತನನ ಒಂದು ಪುತ್ಥಳಿಯನ್ನು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಆನೂರು ಗ್ರಾಮ ಪಂಚಾಯಿತಿಯ ದೊಡ್ಡಪುರ ಗ್ರಾಮದಲ್ಲಿ ಅದು ಸ್ವಂತ ಒಂದು ಜಾಗದಲ್ಲಿ ಇದೇನು ಪಬ್ಲಿಕ್ಕು ಜಾಗ ಅಲ್ಲ ಇದು ಸರ್ಕಾರಿ ಜಾಗ ಆದ್ರೂ ಸರ್ಕಾರಿ ಜಾಗದಲ್ಲೂ ಕೂಡ ಅಂಬೇಡ್ಕರ್ ಪ್ರತಿಮೆ ಇಡೋದಕ್ಕೆ ಯಾರು ಕೂಡ ಅಷ್ಟು ಸರೀಸಾಗಿ ವಿರೋಧ ವ್ಯಕ್ತಪಡಿಸಲ್ಲ ಆದರೆ ಸ್ವಂತ ಜಾಗದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನು ಇಡೋದಕ್ಕೆ ಹೋದರೆ ಇಷ್ಟು ಬೇಗ ಈ ಒಂದು ಸುದ್ದಿ ಅಷ್ಟು ಬೇಗ ಹೇಗೆ ಹರಡುತ್ತೆ ಸ್ಪ್ರೆಡ್ ಆಗುತ್ತೆ ಪೊಲೀಸ್ ಅವ್ರು ಬಂದು ಇಲ್ಲಿ ಆ ಏನು ಒಂದು ಭೂ ಮಾಲೀಕರಿದ್ದಾರೆ ಅವ್ರ ಮೇಲೆ ನೀವು ಪುತ್ಥಳಿ ಕಟ್ಟು ಆಗಿಲ್ಲ ಇದಕ್ಕೆ ಪರ್ಮಿಷನ್ ಎಲ್ಲಿ ತೊಗೊಂಡಿದ್ದೀರ ಅಂತ ಕೇಳ್ತಾರೆ ಅಂತಂದರೆ ಅಂಥ ಇದು ಅವ್ರಿಗೆ ಮಾಡ್ತಕ್ಕಂಥ ಅವಮಾನ ಅಲ್ಲ ಇದು ಬಾಬಾ ಸಾಹೇಬ್ರಿಗೆ ಮಾಡ್ತಕ್ಕಂಥ ಅವಮಾನ ಹೀಗಾಗಿ ಬಾಬಾ ಸಾಹೇಬ್ರಿಗೆ ಏನಾದರೂ ಅವಮಾನ ಆದರೆ ಇಲ್ಲಿ ಪುತ್ಥಳಿಯನ್ನು ನಿರ್ಮಾಣ ಮಾಡೋದಕ್ಕೆ ಏನಾದರೂ ಅವಕಾಶ ಕೊಡಲಿಲ್ಲ ದೌರ್ಜನ್ಯ ಮಾಡ್ತೀವಿ ಅನ್ನೋದಾದರೆ ಇಡೀ ಒಂದು ಏನು ನಮ್ಮ ಸಂಘಟನೆ ಆಗಿರ್ಬೋದು ನಮ್ಮ ಸಮುದಾಯ ಆಗಿರ್ಬೋದು ಇಡೀ ರಾಜ್ಯಾದ್ಯಂತ ಮತ್ತು ಇಲ್ಲೇ ಇದೇ ಒಂದು ಗ್ರಾಮದಲ್ಲಿ ನಾವು ಧರಣಿ ಕೂತ್ಕೊಳ್ತೀವಿ ಸರ್ಕಾರದ ವಿರುದ್ಧ ಮತ್ತು ಇಲ್ಲಿನ ಒಂದು ಆಡಳಿತ ವಿರುದ್ಧ ಮತ್ತು ಪಂಚಾಯಿತಿಯವ್ರದ್ದು ಕೂಡ ಇವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ ಸಮಸ್ಯೆಗಳ ಬಗ್ಗೆ ಯಾರೂ ಕೂಡ ತಲೆ ತಲೆಕೆಡ್ಸ್ಕೊಡಲ್ಲ ಏನೋ ಒಂದು ಒಳ್ಳೆ ಕೆಲಸ ಮಾಡೋಕ್ಕೋದ್ರೆ ಇಷ್ಟು ಅಡ್ಡಿ ಆತಂಕಗಳು ಎದುರಾಗ್ತವೆ ಸೊ ಹಾಗಾಗಿ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಾವು ನಮ್ಮ ಸಂಘಟನೆಯ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಆನೆಕಲ್ ತಾಲೂಕು ಡಾಕ್ಟರ್ ಮರ್ಸೂರು ಎಂ ಕೃಷ್ಣಪ್ಪರವರು ಅಧ್ಯಕ್ಷರು ಮತ್ತು ಮಹಿಳಾ ಅಧ್ಯಕ್ಷರು ರೇಣುಕಾ ಮೇಡಮ್ ಅವರು ನಮ್ಮ ಪದಾಧಿಕಾರಿಗಳು ಮತ್ತು ಈ ಒಂದು ಊರಿನ ಸಮುದಾಯದವರು ಎಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದಾರೆ ಅವರೆಲ್ಲರಿಗೂ ಕೂಡ ಜೈ ಬಿ ವಂದನೆಗಳನ್ನು ಹೇಳ್ತಾ ಈ ಒಂದು ಕೆಲಸಕ್ಕೆ ಯಾರು ಅಡ್ಡಿ ಪಡಿಸಬಾರ್ದು ಪಡಿಸಿದರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಮೂಲಕ